ಹಾಯ್, ಹಲೋ, ನಮಸ್ತೆ, welcome back to Chaya Gowda dance YouTube channel. So back to back ಸ್ವಲ್ಪ ದಿನದಿಂದ ಒಂದಷ್ಟು ವಿಡಿಯೋಸ್ ಮಾಡೋದಕ್ಕಾಗಿರ್ಲಿಲ್ಲ, ಸ್ವಲ್ಪ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಿದ್ದೀನಿ ಇವಾಗ. ಸೊ ನಾನು ಎದ್ದಿದ್ದು 2 ಗಂಟೆ ರಾತ್ರಿಗೆ, ಅಂದರೆ ನೈಟ್ ನನಗೆ ನಿದ್ದೆ ಮಾಡೋದಕ್ಕಾಗಿದ್ದು 3 ಅವರ್ಸ್ 40 ಮಿನಿಟ್ಸ್ ಅಷ್ಟೇ ನಿದ್ದೆ ಮಾಡೋದಕ್ಕಾಗಿದ್ದು, ಅದಕ್ಕಿಂತನ ಕಡಿಮೆನೇ ಇರುತ್ತೆ. ಬಟ್ ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಟಿದ್ದೆ ಎಷ್ಟೊತ್ತಿಗೆ ಅಂತ, ಬಟ್ 3 ಅವರ್ಸ್ 40 ಮಿನಿಟ್ಸ್ ಸಿಕ್ತು. Welcome back. ನಾನು ಯಾವಾಗ ರಾಯರ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತ ಅಂದರೆ 2.5-3 ವರ್ಷಗಳ ಹಿಂದೆ. ಸೊ ನನ್ನ ಬದುಕಲ್ಲಿ ರಾಯರು ಬಂದಿತ್ತು. ಅಲ್ಲಿವರೆಗೂ ಬೇರೆ ಥರನೇ ಇತ್ತು ನನ್ನ ಲೈಫು. ಸೊ ಎಲ್ರಿಗೂ ಅದೊಂಥರ ಎಕ್ಸ್ಪೀರಿಯನ್ಸ್ ಆಗೇ ಇರುತ್ತೆ ರಾಯರ ಭಕ್ತರಿಗೆ. ಹಾಗಾಗಿ ನನಗೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ. ಫೈನಲಿ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ನೈವೇದ್ಯಕ್ಕೆ ಅಂತ ಹೇಳಿ ಕಡಲೆಬೇಳೆ ಉಸ್ಲಿನ ಮಾಡ್ಕೊಂಡಿದ್ದೆ. ಸ್ವಲ್ಪ ಆಯಿಲು ನೆನೆಸಿ ಬೇಯಿಸಿಟ್ಕೊಂಡಿರೋ ಕಡಲೆಬೇಳೆ, ಒಗ್ಗರಣೆಗೆ ಸ್ವಲ್ಪ ಆಯಿಲು, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ಅದಾದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು, ಸೊ ನಾನು ಪ್ರತಿ ಸಲ ಪೂಜೆ ಮಾಡಬೇಕಾದ್ರೆ ಕಳಸ ಹೂಡಿ ಪೂಜೆ ಮಾಡ್ತೀನಿ. ಸೊ ಒಂದ್ಸಲ ಕಳಸ ಹೂಡಿ ಅಭ್ಯಾಸ ಆದಮೇಲೆ ಪ್ರತಿ ಸಲನೂ ಹಾಗೆ ಮಾಡಬೇಕಿರುತ್ತೆ. ಸೊ ಕಳಸ ಕಂಪಲ್ಸರಿ ಹೂಡಿನೇ ಪೂಜೆ ಮಾಡಿದ್ದಾಯ್ತು. ಯಾಕಂದರೆ ನಾನು ಊರಿಗೆ ಹೊರಟೋಗಿದ್ದೆ, ಕಳಸ ತೆಗೆದು ಪಾತ್ರೆ ಎಲ್ಲ ವಾಶ್ ಮಾಡಿರಲಿಲ್ಲ. ಹೋಗೋದಕ್ಕಿಂತ ಮುಂಚೆ ವಾಶ್ ಮಾಡಿಟ್ಟು ಹೋಗಿದ್ದೆ. ಅದಾದ್ಮೇಲೆ ಮತ್ತೆ ಇವಾಗ ವಾಶ್ ಮಾಡ್ಕೊಂಡು ಕಳಸ ಹೂಡಿದ್ದು. ಅವತ್ತಿನ ದಿನನೇ ಸಂಕಷ್ಟಿ ಕೂಡ ಸಿಕ್ಕಿತ್ತು. ಹಾಗಾಗಿ ಸ್ವಲ್ಪ ಗರ್ಕೆ ಎಲ್ಲ ಹುಡುಕ್ತೆ. ಏನಂತಂದ್ರೆ ಎಲ್ಲ ಕಡೆ ಹುಲ್ಲೆಲ್ಲ ಒಣಗ್ಬಿಟ್ಟಿದೆ, ಗರ್ಕೆ ಸಿಗ್ಲಿಲ್ಲ, ಹಾಗೆ ಪೂಜೆ ಮಾಡ್ಬೇಕಾಗಿ ಬಂತು. ಎಕ್ಸ್ಪೆಷಲಿ ಗುರುವಾರ ಸಿಕ್ಕಿತ್ತು. ರಾಯರ ಪೂಜೆ ಜೊತೆಗೆ ನಮ್ಮ ಗಣೇಶನ ಪೂಜೆನೂ ಮಾಡೋಣ ಅಂತ ನನಗೊಂಥರ ಸಮಾಧಾನ ಆಯಿತು. ಬಟ್ ದೇವ್ರ ಮನೆಗೆ ಹೋಗಿ ಆಚೆಗೆ ಬರೋದಕ್ಕೆ 2 hours 2.5 hours time ಹಿಡೀತು ನನಗೆ. ಸೊ ಅಷ್ಟೊತ್ತವರೆಗೂ ದೇವ್ರ ಮನೇಲೇ ಟೈಮ್ ಕಳೆದಿದ್ದೀನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ರಾಯರ ಟೆಂಪಲ್ಗೆ ಹೋಗಬೇಕಿತ್ತು. ಎಲ್ಲರೂ ಹಾಗೇನೆ ಅಲ್ವಾ, ಪೂಜೆ ಮಾಡೋದಕ್ಕೆ ಅಂತ ನಿಂತ ಮೇಲೆ ತಮಗೆ ಸಮಾಧಾನ ಆಗೋ ರೀತಿಲೇ ಮಾಡಿದ್ರೇನೆ ಒಂಥರ ನೆಮ್ಮದಿ ಇರುತ್ತೆ. ಸೊ ನನಗೂ ಅದೇ ರೀತಿ ಫೀಲಿಂಗ್. ಸೊ ಫೈನಲ್ ಆಗಿ ಪೂಜೆ ಎಲ್ಲ ಮುಗಿಸಿದ್ದಾಯ್ತು. 4 ದೀಪ ಹಚ್ಚಬಾರ್ದು ಅಂಥೇಳಿ 5 ದೀಪ ಹಚ್ಚಿದ್ದೆ. ಪೂಜೆ ಎಲ್ಲನೂ ಮುಗಿಸಿ ರಾಯರ ಟೆಂಪಲ್ಗೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ನಾನು ರಾಯರ ಮಠಕ್ಕೆ ಹೊರಟಿದ್ದೆ. ಸೊ ನಾವು ಪ್ರತಿ ಸಲನೂ ಹೋಗೋದು ಕಲ್ಪವೃಕ್ಷ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಇದು ಬರೋದು ಮೈಸೂರಿನ ಚಿಕ್ಕಳ್ಳಿ ಟಿ. ನರಸೀಪುರ ರೋಡಲ್ಲಿ. ಸೊ ಗೊತ್ತಾಗ್ಲಿಲ್ಲ ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ನಾವು ಸ್ಟಾರ್ಟಿಂಗ್ ಬರೋದಕ್ಕೆ ಹಿಡಿದಾಗ ಯಾರು ಕೂಡ ಬರ್ತಿರ್ಲಿಲ್ಲ, ಆಲ್ಮೋಸ್ಟ್ ಖಾಲಿ ಖಾಲಿ ಇರ್ತಿತ್ತು. ಸೊ ಇವಾಗ ನಾವು ಹೋಗಿದ್ದ ದಿವಸ ತುಂಬಾ ಅಂದ್ರೆ ತುಂಬಾ ಜನ ಬಂದಿದ್ರು. ಸ್ವಲ್ಪ ಜನಕ್ಕೆ ಮೊದಲೆಲ್ಲ ಗೊತ್ತೇ ಇರ್ಲಿಲ್ಲ ಇಲ್ಲಿ ರಾಯರ ಮಠ ಇದೆ ಅಂತ ಹೇಳ್ಬಿಟ್ಟು. ಹೋಗ್ತಾ ಹೋಗ್ತಾ ಇತ್ತೀಚೆಗೆ ತುಂಬಾ ಜನಕ್ಕೆ ಗೊತ್ತಾಗಿದೆ. ತುಂಬಾನೇ ಖುಷಿ ಆಯ್ತು ಇಷ್ಟೊಂದು ಜನ ರಾಯರ ಭಕ್ತರಿದ್ದಾರೆ ಅಂತ. ಸೊ ಹೋದಾಗ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಅದಲ್ದನೆ ವೆಂಕಟೇಶ್ವರ ಸ್ವಾಮಿ ಕೂಡ ದರ್ಶನ ಮಾಡ್ಕೊಂಡು ಅಲ್ಲೇ ಅರ್ಚನೆ ಕೂಡ ಮಾಡಿಸ್ಕೊಂಡು ಮೇಲ್ಗಡೆ ಫ್ಲೋರ್ ಅಲ್ಲಿ ಪ್ರಸಾದ ಎಲ್ಲ ತಿನ್ಕೊಂಡು ವಾಪಸ್ ಹೊರಟ್ವಿ ಮನೆ ಕಡೆ. ಸೊ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ನೀವು ಕೂಡ ಬಂದಿಲ್ಲ ಅಂತ ಅಂದ್ರೆ ಒಂದ್ಸಲ ಬಂದು ಹೋಗಿ ರಾಯರ ಮಠಕ್ಕೆ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ. ಇದೇ ರೀತಿ ನನ್ನ ವ್ಲಾಗ್ಗಳು ಬರ್ತಾ ಇರುತ್ತೆ. ಸೊ ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. Thank you for supporting me. So see in the next vlog.